ಪಂಚಾಯಿತಿ ಕಾರ್ಯಾಲಯ. ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಅಹವಾಲನ್ನು ಕೇಳದ ಅಧಿಕಾರಿಗಳು, ಪ್ರ ಜನಪ್ರತಿನಿಧಿಗಳು, ಇವರಿಗೆ ಸಾರ್ವಜನಿಕರ ಅಹವಾಲನ್ನು ಕೇಳುವ ಸೌಜನ್ಯ ಕೂಡ ಇಲ್ಲದಾಗಿದೆ. ಸಾರ್ವಜನಿಕರಿಗೆ ಮೂಲಭೂತವಾಗಿರುವ ಉದ್ಯೋಗ, ಶಿಕ್ಷಣ, ಕುಡಿಯುವ ನೀರು ಇಂಥ ಅನೇಕ ಸಮಸ್ಯೆಗಳನ್ನು ಹೊತ್ತು ತಂದರೂ ಕೇಳದ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಸಾರ್ವಜನಿಕರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಫಲಾನುಭವಿಗಳು ಉದ್ಯೋಗ ಕೊಡಲು ಅನೇಕ ಸಾರ್ವಜನಿಕರು ಒಟ್ಟಾಗಿ ಕಾರ್ಯಾಲಯಕ್ಕೆ ಬಂದು ಹೋರಾಟ ಮಾಡಿದ ನಂತರ ಮೂರು ದಿನಗಳ ನಂತರ ಉದ್ಯೋಗ ಕೊಡುವ ಭರವಸೆ ಕೊಟ್ಟಿದ್ದಾರೆ ಮತ್ತೆ ಅಲ್ಲದೆ ಉದ್ಯೋಗವನ್ನು ನೀಡಿದ್ದಾರೆ. ಹೀಗಾಗಿ ಕೇಳದೆ, ಸಾರ್ವಜನಿಕರು ಕೇಳದೆ ಉದ್ಯೋಗವನ್ನು ಕೊಡದ ಅಧಿ ಪ್ರಿಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ರೆಡ್ಡಿ. ನಾವು ಗದಗ ಜಿಲ್ಲೆ ಗದಗ ತಾಲೂಕಿನ ನೀರಲಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನಾಗಸಮುದ್ರ ಗ್ರಾಮದ ಹತ್ತಿರದಲ್ಲಿದ್ದೇವೆ. ನಾವು ಕೆಲವಷ್ಟು ಉದ್ಯೋಗ ಖಾತರಿ ಯೋಜನೆಯ ಫಲಾನುಭವಿಗಳನ್ನು ನೇರವಾಗಿ ನಿಮ್ಮನ್ನು ನಿಮಗೆ ಅಲ್ಲಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇವೆ. ಇಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎಷ್ಟು ಮಂದಿಗೆ ಕೆಲಸ ಕೊಟ್ಟಿದ್ದಾರೆ, ಅವರಿಗೆ ಏನೇನು ಮೂಲಭೂತ ಸೌಕರ್ಯವನ್ನು ನೀಡಿದ್ದಾರೆ, ಅಧಿಕಾರಿಗಳು ಎಷ್ಟು ದಿನಗಳ ನಂತರ ಉದ್ಯೋಗವನ್ನು ನೀಡಿದ್ದಾರೆ, ಉದ್ಯೋಗಿಗಳಿಗೆ ಏನೆಲ್ಲ ಸೌಕರ್ಯವನ್ನು ನೀಡಿದ್ದಾರೆ, ಎಷ್ಟು ದಿನಗಳ ಉದ್ಯೋಗ ಕೊಡಬಹುದು ಎನ್ನುವ ನಿರೀಕ್ಷೆಯಲ್ಲಿ ಫಲಾನುಭವಿಗಳಿದ್ದಾರೆ ಎನ್ನುವುದು ಅವರ ಬಾಯಿಂದ ಕೇಳೋಣ. ಅವರನ್ನು ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಬನ್ನಿ, ಅವರು ಏನೆಲ್ಲ ಹೇಳ್ತಾರೆ ಅಂತ ಕೇಳೋಣ. ಕೆಲ ಅಧಿಕಾರಿಗಳು ಹೋ ಫಲಾನುಭವಿಗಳು ಹೋರಾಟ ಮಾಡಿದ ನಂತರ ಉದ್ಯೋಗ ಕೊಡುವ ಭರವಸೆ ನೀಡಿ ಮೂರು ದಿನಗಳ ನಂತರ ಉದ್ಯೋಗ ಕೊಟ್ಟಿದ್ದಾರೆ. ಆ ಉದ್ಯೋಗವನ್ನು ಎಷ್ಟು ದಿನಗಳವರೆಗೆ ಕೊಡಬಹುದು ಎಂಬ ನಿರೀಕ್ಷೆಯಲ್ಲಿ ಫಲಾನುಭವಿಗಳಿದ್ದಾರೆ. ಹಾಗಾಗಿ ಇವರಿಗೆ ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ಒಂದು ನೂರು ದಿನಗಳ ಉದ್ಯೋಗವನ್ನು ಕೊಡಬೇಕಾಗಿದ್ದು ಇವರ ಆದ್ಯ ಕರ್ತವ್ಯ ಕೂಡ ಹೌದು. ಆದರೆ ಒಂದು ನೂರು ದಿನಗಳ ಉದ್ಯೋಗ ಕೊಡೋದಿರಲಿ, ಕೇವಲ ಎರಡು ತಿಂಗಳ ಉದ್ಯೋಗವಾದರೂ ಕೊಡಿ ಎನ್ನುವ ಸಾರ್ವಜನಿಕರ ಅಹವಾಲನ್ನು ಎಷ್ಟರ ಮಟ್ಟಿಗೆ ಇವರು ಸ್ವೀಕಾರ ಮಾಡುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ.
ಹಾಗಾಗಿ ಇವರು ಉದ್ಯೋಗವನ್ನು ಅರಸಿ ಇಲ್ಲಿ ಕನಿಷ್ಠ ಐದುನೂರರಿಂದ ಎಂಟುನೂರು ಜನ ಇಲ್ಲಿ ಕೆಲಸ ಮಾಡುವಂಥ ದೃಶ್ಯವನ್ನು ತಾವು ಗಮನಿಸಬಹುದು. ಹಿಂದೆ ವಿಜುವಲ್ ಕಾಣ್ತಾ ಇರೋದು ಉದ್ಯೋಗವನ್ನು ಮಾಡುತ್ತಿರುವ ಉದ್ಯೋಗ ಖಾತ್ರಿ ಯೋಜನೆ ಫಲಾನುಭವಿಗಳು. ಇಲ್ಲಿ ತಾವೆಲ್ಲರೂ ಶ್ರಮದಿಂದ ಉದ್ಯೋಗವನ್ನು ಮಾಡುವಂತಹ ದೃಶ್ಯವನ್ನು ಕಾಣ್ತಾ ಇರುವುದು. ಬದು ನಿರ್ಮಾಣಕ್ಕೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಉದ್ಯೋಗವನ್ನು ಅವರು ಎಷ್ಟರ ಮಟ್ಟಿಗೆ ಅಗದಿ ಚಾಚು ತಪ್ಪದೆ ತಮ್ಮ ಉದ್ಯೋಗವನ್ನು ಮಾಡುತ್ತಿದ್ದಾರೆ. ಫಲಾನುಭವಿಗಳು ಹೇಳುವ ಪ್ರಕಾರ ಮೂರು ವರ್ಷಗಳ ನಿರಂತರ ಇದೇ ರೀತಿ ಹೋರಾಟ ಮಾಡಿ ನಾವು ಉದ್ಯೋಗವನ್ನು ಕೇಳುವ ಪರಿಸ್ಥಿತಿ ಬಂದಿದೆ. ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಇಂಥ ಗ್ರಾಮ ಪಂಚಾಯಿತಿಗಳ ಮೇಲೆ ನಿಗಾ ತೀವ್ರ ನಿಗಾ ಇಡಲು ನಮ್ಮ ಫಲಾನುಭವಿಗಳು ಕೋರಿಕೆ ಕೋರಿದ್ದಾರೆ. ಹಾಗಾಗಿ ಇಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ಜರುಗಿಸಿ ಕೂಡಲೇ ಉದ್ಯೋಗ ಒದಗಿಸುವಂತ ಪ್ರಯತ್ನವನ್ನು ಮಾಡಬೇಕು. ನಾಗಸಮುದ್ರ ಟೈಲ್ಸ್ ಫ್ಯಾಕ್ಟರಿ ಹಿಂದ್ಗಡೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ನಡೀತಾ ಇದೆ. ಅಲ್ಲಿ ನೇರವಾಗಿ ನಿಮಗೆ ಕಾಣಿಸ್ತಾ ಮಾಡುವಂಥ ದೃಶ್ಯಾವಳಿಗಳು. ಟೈಲ್ಸ್ ಫ್ಯಾಕ್ಟರಿ ಹಿಂದ್ಗಡೆ ಕೆಲಸ ಕಾರ್ಯ.
ಹೆಸರು ವಿರೂಪಾಕ್ಷಪ್ಪ ಬಸಪ್ಪ ವಡಗೀರಿ,
ಹ್ಞೂ ಇದು ಯಾವ ಊರು, ಯಾವ ಪಂಚಾಯತಿ ಬರ್ತದೆ?
ನಾಲ್ಕು ಸಮುದ್ರ ಊರು ರೀ.
ಈ ಹೋರಾಟದಿಂದ ಮೂರು
ಹ್ಞೂ
ನೀರ್ಲಿಗಿ ಪಂಚಾಯತಿಯಿಂದ ಕಾಮಗಾರಿ ಮೊನ್ನೆ ಹರ್ತಾಳ ಮಾಡಿ ನಿಮ್ಮಿಂದ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರಿ.
ದಿನಗಳ ನಂತರ ಈ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. ಅದು ಮಳೆರಾಯನ ತೊಂದರೆ
ಹ್ಞೂ
ಆ ಪ್ರಕಾರ ಕೆಲಸ ಕೊಟ್ಟಿರಿ.
ಇಲ್ಲದಿದ್ದರೆ ಉದ್ಯೋಗ
ಹ್ಞೂ
ಭಾಳ ಲೇಟ್ ಆಗಿದ್ರಿಂದ ನಮ್ಗೆ ಒಂದು ಎರಡು ತಿಂಗಳರ ಅದನ್ನು ಮುಂದುವರ್ಸಿ ಕೊಡ್ಬೇಕಂತೇಳಿ
ಖಾತರಿ ಯೋಜನೆ ನಡೆಯುತ್ತೆ. ಈಗ ನಾಲ್ಕು ಅಥವಾ ಐದನೇ ದಿನಕ್ಕೆ
ಹ್ಞೂ
ನಿಮ್ಮಲ್ಲಿ ಕೇಳ್ಕೊತೀವಿ.
ಕಾಲಿಟ್ಟಿದೆ. ಮತ್ತು
ಈಗ ಉದ್ಯೋಗಕ್ಕೆ ಬಂದಲ್ರಿ,
ಹ್ಞೂ
ಇವರಿಗೆ ಮೂಲಭೂತ ಬೇಕಾಗಿರುವಂಥ ಸೌಕರ್ಯಗಳನ್ನು
ಎಷ್ಟು ಜನ ಬಂದಾರ?
ಒಂದು ಐದುನೂರು ಜನ ಈಗ ಆಲ್ರೆಡಿ ಇವತ್ತು ಕೆಲ್ಸಕ್ಕೆ ಬಂದೀವಿ ರೀ.
ಮಾಡಿದ್ದಾರೆ.
ಐದುನೂರು ಜನ ಬಂದಾರ.
ಹೌದು ರೀ.
ಕೆಲವಷ್ಟು
ಈಗ ಬದು ನಿರ್ಮಾಣ ಮಾಡಕ್ಕಂತಾರ, ಏನು ಕೆಲಸ ಮಾಡಕ್ಕಂತಾರ ಇವ್ರು?
ಅದು ಒಡ್ಡು ನಿರ್ಮಾಣ ಮಾಡಕತ್ತಾರ.
ನಮಗೆ ನೀರು
ಹ್ಞೂ ಬದು ನಿರ್ಮಾಣ.
ಬದು
ಹಾಗೆ ಏನು ಮೇಲ ಮೇಲ್ವಿಚಾರಣೆ
ಹ್ಞೂ ಒಂದು ಕಟ್ಟಿ ಒಳಗೆ ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು ಕಟ್ಟಿಗೆ ಇಬ್ಬರು ರೀ, ಒಂದು ಗಂಡ ಹೆಂಡ್ತಿ.
ಮಾಡುವಂಥ ಅವರಿಗೆ
ಹ್ಞೂ
ಹಾಂ,
ಟೊಪ್ಪಿಗೆ ಕೋಟನ್ನು
ಅದು ಎಷ್ಟು ಸೈಜ್ ಎಷ್ಟು ಇರುತ್ತೆ ಹೇಳ್ರಿ?
ಸೈಜ್ ಹತ್ತು ಫೂಟ್ ಉದ್ದ, ಐದು ಫೂಟ್ ಅಗಲ ರೀ,
ಕೊಟ್ಟಿದ್ದಾರೆ ಅಂತ ಅದು ಎಷ್ಟರ
ಹ್ಞೂ
ಎರಡು ಫೂಟ್ ಒಳಗೆ
ಮಟ್ಟಿಗೆ ನೀಡಿದ್ದಾರೆ ಅಂತೆ.
ಹ್ಞೂ ಈ ಕೆಲಸ ಕೊಟ್ಟಾರಲ್ಲ,
ಅದನ್ನ ಮಾಡಕ್ಕೆ. ಹಾಂ,
ಈ
ಏನು ಅನ್ಸುತ್ತೆ?
ಏ ನಮ್ಗೆ ಅದ ರೀ, ಈಗ ಮನ್ಯಾಗ ಕುಂತಿದ್ವಿ ಉದ್ಯೋಗ ಇಲ್ದ,
ಹೋರಾಟ ಮಾಡಿ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಸಾಗಿದೆ.
ಹ್ಞೂ
ಮತ್ತೆ ಈಗ ಕೊಟ್ಟಿದ್ದು ಭಾಳ ಅನುಕೂಲ ಆತು. ಈಗ ಮತ್ತೆ ಏನಾರು ಮಾಡಿ ಕೆಲಸ ಲೇಟ್ ಆಗೈತೆ, ಆಗ್ಬೇಕಾಯ್ತು ಇಷ್ಟರೊಳಗೆ.
ಸರ್ಕಾರದ ನಿಯಮದ ಪ್ರಕಾರ ವರ್ಷ ಈ ನೂರು ಉದ್ಯೋಗಗಳನ್ನು ಕೊಡಬೇಕಾದ ಪಂಚಾಯಿತಿ
ಅದನ್ನ ಮತ್ತು ಮುಂದೆ ಅದನ್ನ ಸ್ವಲ್ಪ ಮುಂದುವರಿಸಿ ಕೊಡ್ಬೇಕಂತ.
ಫಲಾನುಭವಿಗಳು ಹೋರಾಟ ಮಾಡಿ
ಇನ್ನು ಎಷ್ಟು ದಿವ್ಸ ಮುಂದುವರ್ಸ್ಬೇಕಂತೀರಿ ನೀವು?
ಅದರ ಇನ್ನೊಂದು ಎರಡು ತಿಂಗಳ ಹೋಗ್ಬೇಕಂತ.
ಬೇಡಿಕೆ ಇದ್ದು ತಮ್ಮ ಚರಿತ್ರೆಯಲ್ಲಿ
ಬಟ್ ಮಳಿ ಸ್ಟಾರ್ಟ್.
ಅಂದ್ರೆ ಈ ಆ್ಯಕ್ಚುಲಿ ಈಗ ಮುಗಿಬೇಕಾಗಿತ್ತು,
ಒಂದು
ಹ್ಞೂ
ಈಗ ತನಿಖೆ ಬರ್ತಾವೆ.
ಹೋರಾಟ ಮಾಡಿದ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು
ಹಂಗಾಗಿ ಇನ್ನೂ ಏನು ಮಳೆಗಾಲ ಇಲ್ಲ.
ಹ್ಮ್
ನಮ್ಗೆ ಇನ್ನೊಂದು ಎರಡು ತಿಂಗಳ ಮುಂದುವರ್ಸಿ ಕೊಡ್ಬೇಕಂತ ನಾವು ಎಲ್ಲರೂ ಕೂಡಿ ಕೇಳ್ಕೊಳಕತ್ತೀವಿ.
ಆಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ
ಇದರಿಂದ ಬಡವರಿಗೆ ಹೆಚ್ಚು ಅನುಕೂಲ
ಅನುಕೂಲ ಐತಿ
ಯೋಜನೆಗೆ ಉದ್ಯೋಗ
ಆಗುತ್ತೆ.
ಹಾನ್ ರೀ. ಈಗ
ಹ್ಮ್
ಕೊಡುತ್ತಾರೆ.
ಏನೋ ಜಾತ್ರೆ ಪಾತ್ರೆ ಬಂದಾವು, ಆರೇ ಇಲ್ಲ, ಮಂದಿಗೆ ಮನ್ಯಾಗ ಕುಂತಾರ.
ಎಷ್ಟೊಂದು ನಾಚಿಕೆಗೇಡು ಕೆಲಸ ಅಂತ ಹೇಳಬಹುದು.
ಹ್ಮ್
ಇದರಿಂದ ಏನೋ ಒಂದು ಅನುಕೂಲತೆ ಆಗತ್ತ.
ಪ್ರಿಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ.
ನಾಲ್ಕು ಏನಿವತ್ತು ಬಹಳ ದಿವಸಗಳಿಂದ ನಿನ್ನೆಲ್ಲಿದ್ದ ಪ್ರಾರಂಭ ಆಗೈತಿ.
ನಾನು ನಿಮ್ಮ ಧರ್ಮೇಂದ್ರ.
ಆದರೆ ನಿನ್ನೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮಳೆರಾಯನ ಕಾಟದಿಂದ ಕಾಮಗಾರಿ ಸ್ಟಾರ್ಟ್ ಮಾಡಲಿಕ್ಕೆ ಆಗಲಿಲ್ಲ.
ಇವತ್ತು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಕುರಿತು ಕೆಲವಷ್ಟು ಫಲಾನುಭವಿಗಳ ನೇರ ಅವರ ಸ್ಥಳಕ್ಕೆ ಬಂದಿದ್ದೀವಿ.
ಇವತ್ತು ಎಲ್ಲ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಕನಿಷ್ಠ ನಮ್ಗೆ ಎರಡರಿಂದ ಮೂರು ತಿಂಗಳ ಉದ್ಯೋಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಕು ನೀರ್ಲಿಗಿ ಪಂಚಾಯತಿ ಗ್ರಾಮದವರು ಅಂತೇಳಿ ತಮ್ಮಲ್ಲಿ ಮನವಿ ಮಾಡುತ್ತಿದ್ದೇನೆ.
ಯಾವುದು ಆ ಸ್ಥಳ ಅಂದರೆ ಗದಗ ಜಿಲ್ಲೆಯ ಗದಗ ತಾಲೂಕಿನ ನೇರಲಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾಗಸಮುದ್ರ ಟೈಲ್ಸ್ ಫ್ಯಾಕ್ಟರಿ ಹಿಂದುಗಡೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ನಡೀತಾ ಇದೆ.
ಇಷ್ಟು ದಿವಸ ಹೋರಾಟದ ಫಲ ಇವತ್ತು ಸಿಕ್ಕಾಗೈತಿ. ಕನಿಷ್ಠ ಒಂದು ಈಗಾಗಲೇ ಆರೇಳು ಮಂದಿ ಗ್ಯಾಂಗ್ಮನ್ಗಳಿದ್ದಾರೆ. ಒಬ್ಬ ಗ್ಯಾಂಗ್ಮನ್ಗೆ ಸರ್ಕಾರ ರೂಲ್ಸ್ ಪ್ರಕಾರ ಇಪ್ಪತ್ತು ಮಂದಿ ಅಂತ ಅವಕಾಶ ಐತಿ. ಇನ್ನೂ ಜಾಸ್ತಿ ಮಂದಿ ದುಡಿಯೋಕೆ ಅವಕಾಶ ಐತಿ. ಆದ್ರೆ ಕ್ರಿಯಾಯೋಜನೆ ಮಾಡಿ ಕನಿಷ್ಠ ಎರಡರಿಂದ ಮೂರು ತಿಂಗಳ ಕಾಮಗಾರಿಗೆ ಅನುಕೂಲ ಮಾಡಿಕೊಟ್ರೆ ಜನರು ಇವತ್ತು ಉದ್ಯೋಗಕ್ಕೆ ಅನುಕೂಲ ಆಗತ್ತೆ.
ಅಲ್ಲಿ ನೇರವಾಗಿ ನಿಮಗೆ ಕಾಣಿಸ್ತಾ ಇರುವುದು ಅದರ ದೃಶ್ಯಾವಳಿ, ಫಲಾನುಭವಿಗಳು ಕೆಲಸ ಮಾಡುವಂಥ ದೃಶ್ಯಾವಳಿಗಳನ್ನು ತಮಗೆ ತೋರಿಸ್ತಾ ಇದ್ದೀವಿ.
ಆದ್ರೆ ಮಳೆರಾಯ ಬಂದ್ರೆ ಯಾವ ಕಾಮಗಾರಿನೂ ಆಗಲ್ಲ, ಯಾವ ಉದ್ಯೋಗ ಮಾಡಲಿಕ್ಕೆ ಕೆಲಸಕ್ಕೆ ಆಗೋದಿಲ್ಲ. ದಯವಿಟ್ಟು ನೀರ್ಲಿಗೆ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಪಿ ಡಿ ಒಗಳು ಮತ್ತು ಸಿ ಎ ಸಿ ಇ ಒಗಳು ಆದಷ್ಟು ಬೇಗ ನಾಗಸಮುದ್ರ ಗ್ರಾಮ ಗ್ರಾಮಕ್ಕೆ ಇನ್ನಷ್ಟು ಹೆಚ್ಚಿನ ಉದ್ಯೋಗ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನನ್ನ ಹಿಂದ್ಗಡೆ ಕಾಣ್ತಾ ಇರುವುದು ಫಲಾನುಭವಿಗಳು ಕೆಲಸ ಮಾಡುತ್ತಿರುವ ದೃಶ್ಯ. ಇದು ರೋಣ ರಸ್ತೆ ಹೊಂದಿಕೊಂಡಿರುವ ಟೈಲ್ಸ್ ಫ್ಯಾಕ್ಟರಿ ಹಿಂದ್ಗಡೆ ಕೆಲಸ ಕಾರ್ಯ ನಡೀತಾ ಇದೆ.
ನರಪ್ಪ ಅವರು, ಹೋದ ವರ್ಷಿನ ಕಾಮಗಾರಿ ಮಾಡಿದಂತ ಕೂಲಿ ದಿನಗಳು
ಈ ಹೋರಾಟದಿಂದ
ಹಾಂ
ಬಂದಿದವ?
ಮೂರು ದಿನಗಳ
ಹಾಂ ಬಂದಿದ್ದಾವೆ ಸರ್, ಬಂದಿದ್ದಾವೆ.
ಹ್ಮ್ ಎಲ್ಲರಿಗೂ ಸರಿಯಾಗಿ?
ನಂತರ ಈ ಉದ್ಯೋಗವನ್ನು ಕೊಟ್ಟಿದ್ದಾರೆ.
ಎಲ್ಲರಿಗೆ ಸರಿಯಾಗಿ ಮುಟ್ಟಿ ಮುಟ್ಟಿದ್ದವು.
ಅದು ಮಳೆರಾಯನ ತೊಂದರೆ ಇಲ್ಲದಿದ್ದರೆ ಉದ್ಯೋಗ ಖಾತರಿ ಯೋಜನೆ ನಡೆಯುತ್ತದೆ.
ಆದರೆ ಕೆಲವೊಟ್ಟು ತಾಂತ್ರಿಕ ತೊಂದರೆಗಳಿಂದ ಅದು ಏನು ಯಾರೂ ತಿನ್ನಲಿಕ್ಕೆ ಬರೋಲ್ಲ. ಅವರ account attachment Aadhaar card link ಆಗಲಾರ್ದನ,
ಈಗ
ಹ್ಮ್
ಆಮ್ಯಾಗ ಹಳೇ ನಂಬರ್ ಇರ್ತದೆ, ನಾವು ಹೊಸ್ದಾಗಿ ಬರೋಡಾ ಬ್ಯಾಂಕ್ ಹೋಗಿ ವಿಜಯ ಬ್ಯಾಂಕ್ ಬರೋಡಾ ಬ್ಯಾಂಕ್ ಆಗೈತಿ.
ನಾಲ್ಕು ಅಥವಾ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಮಧ್ಯೆ ಇವರಿಗೆ ಮೂಲಭೂತ
ಹ್ಮ್
ನಂಬರ್ ತಿದ್ದುಪಡಿ ಮಾಡ್ಲಾರ ಏನೋ ಒಬ್ಬ ಒಬ್ಬಿಬ್ಬರು ಆಗಿರ್ಬೋದು ಹೊರತಾಗಿ
ಬೇಕಾಗಿರುವಂಥ ಸೌಕರ್ಯಗಳನ್ನು
ಹ್ಮ್
ಉಳ್ಕಿದ ಯಾರಿಗೂ ಯಾವುದೇ ಥರ ತೊಂದರೆ ಆಗಿಲ್ಲ ಅಂತ ನನಗೆ ನೂರಕ್ಕೆ ನೂರು ಗೊತ್ತಿದೆ.
ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತ ಅವ್ರನ್ನೇ ಕೆಲವಷ್ಟು ಫಲಾನುಭವಿಗಳನ್ನು ಕೇಳಿದ್ದ ಅವರು ನಮಗೆ ನೀರು ಹಾಗೆ
ಮತ್ತು ಈ ಹಿಂದಿನ ವರ್ಷಕ್ಕಿಂತ ಆಚೆ ವರ್ಷ ಕೆಲವಷ್ಟು ಮಂದಿಗೆ ದುಡಿದ್ರೂ ಕೂಡ ಪೇಮೆಂಟ್ ಜಮಾ ಆಗಿಲ್ಲ ಅನ್ನೋ ಒಂದು ಕೂಗು ಕೇಳಿ ಬಂದೈತಿ.
ಅದು ಏನಾಯ್ತು ಸರ, ಅದು ಯಾವುದೇ ರೀತಿ ಎನ್ ನಂಬರ್ ಹಾಕ್ಲಾರ್ದನ
ಏನು ನೆಲ ಮೇಲ್ವಿಚಾರಣೆ ಮಾಡುವಂಥ
ಹ್ಮ್
ಹುಯಿ ಅಂತ ಗ್ರಾಮಸ್ಥರೆಲ್ಲ ಮಾಡಿದರು.
ಅವರಿಗೆ
ಹ್ಮ್
ಕೆಲವಷ್ಟು ಮಂದಿ ಅಕೌಂಟ್ ಅದ ಏನಿಲ್ಲ, ಅಕೌಂಟ್ ಪ್ರಾಬ್ಲಮ್ ಇದ್ದವ್ರಿಗೆ ಅರ್ಧ ಮಂದಿ ಬಂದು ಅರ್ಧ ಮಂದಿ ಬರಲಿಲ್ಲ.
ಟೊಪ್ಪಿಗೆ ಕೋಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದು ಎಷ್ಟರ
ಹ್ಮ್
ಅದು ಕಾಮಗಾರಿ ಕ್ರಿಯಾಯೋಜನೆನೇ ಆಗಿದ್ದಿಲ್ಲ.
ಮಟ್ಟಿಗೆ ನೀಡಿದ್ದಾರೆ ಅಂತ ಅವರಿಗೆ ಗೊತ್ತು.
ಹ್ಮ್ ಹ್ಮ್
ನಾವು ಬಿಫೋರ್ ಮಾಡಿಬಿಟ್ವಿ.
ಈ
ಹ್ಮ್
ಹೋರಾಟದ ಇದರಲ್ಲಿದ್ದ ಕೆಲವಷ್ಟು ಮಂದಿ ಈಗ ಹಿರಿಯರೆಲ್ಲ ಕೂಡಿ ಏನಾಗತ್ತೆ ಆಗಲಿ ಮಾಡೋಣ ಅಂತೇಳಿ ಆ
ಹೋರಾಟ ಮಾಡಿದ ತಕ್ಷಣ ಉದ್ಯೋಗ ಕೊಡುವಂಥ ಕಾರ್ಯ ಎಷ್ಟರ ಮಟ್ಟಿಗೆ ಸರಿ?
ಹ್ಮ್
ಥರ ಮಾಡೋದ್ರಿಂದ ಸ್ವಲ್ಪ ಜನಸಾಮಾನ್ಯರಿಗೆ ದುಡಿದ್ರೂ ಅವ್ರಿಗೆ ಪಗಾರ ಬಂದಿಲ್ಲ.
ಸರ್ಕಾರದ ನಿಯಮದ ಪ್ರಕಾರ ವರ್ಷಕ್ಕೆ ನೂರು ಉದ್ಯೋಗಗಳನ್ನು
ಇದನ್ನು ಬಿಟ್ಟು ಬೇರೆ
ಹ್ಮ್ ಹ್ಮ್
ಕೊಡಬೇಕಾದ
ಯಾವುದೂ ತೊಂದರೆ ಆಗಿಲ್ಲ
ಹ್ಮ್ ಹ್ಮ್ ಉದ್ಯೋಗ ಖಾತ್ರಿ ಯೋಜನೆ ಬಂದಾಗಿನಿಂದ ಇಷ್ಟು ವರ್ಷದೊಳಗ ನಿಮ್ಮ ನಾಗಸಂದ್ರ ಗ್ರಾಮಕ್ಕ ಎಷ್ಟು ಬಾರಿ ಉದ್ಯೋಗ ಖಾತ್ರಿ ಯೋಜನೆ ಮುಟ್ಟೈತಿ?
ಪಂಚಾಯಿತಿಯು ಫಲಾನುಭವಿಗಳು ಹೋರಾಟ ಮಾಡಿ ವರದಿ ನೀಡಲು ತಮ್ಮ ಪಂಚಾಯಿತಿಗೆ ಒಂದು ಹೋರಾಟ ಮಾಡಿದ ನಂತರ ಎಚ್ಚೆತ್ತುಕೊಂಡ ಅಧಿಕಾರಿಗಳು
ಸರ್. ಈಗ ಅನೇಕ ಭಾಳಷ್ಟಿದ್ದ ಉದ್ಯೋಗ ಖಾತ್ರಿ ಕಾಮಗಾರಿ ಏನು ಅನ್ನೋದು ಗೊತ್ತಿದ್ದಿಲ್ಲ.
ಆಗ
ಹ್ಮ್
ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು ಇದು, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತೈದು ಇದು ಆ ವರ್ಷ ಒಮ್ಮೆ, ಈ ವರ್ಷ ಎರಡನೇ ವರ್ಷ ಇದು.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಉದ್ಯೋಗ ಕೊಡ್ತಾರೆ. ಎಷ್ಟೊಂದು ನಾಚಿಕೆಗೇಡು ಕೆಲಸ ಅಂತ
ನಮ್ಮ
ಎರಡು ಸರಿ ಮಾತ್ರ.
ಹೇಳ.
ಗ್ರಾಮಕ್ಕೆ ಉದ್ಯೋಗ ಖಾತ್ರಿ ಅನ್ನೋದು ಗೊತ್ತಿದ್ದಿಲ್ಲ.
ಪ್ರಿಯ ವೀಕ್ಷಕರೇ,
ಹ್ಮ್ ಹ್ಮ್ ಹ್ಮ್
ಈಗ ಇದು ಎರಡನೇ ವರ್ಷದ ಪ್ರಾರಂಭ.
Times of public ನ್ಯೂಸ್ಗೆ ಸ್ವಾಗತ.
ಹ್ಮ್
ಹೋದ ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು, ಈ ಸತಿ ಇಪ್ಪತ್ತೈದು ಇಪ್ಪತ್ತಾರು.
ನಾನು ನಿಮ್ಮ ಧರ್ಮೇಂದ್ರ.
ಅದಕ್ಕಿಂತ ಮೊದಲು ಯಾವ ರೀತಿ ಉದ್ಯೋಗ ಖಾತ್ರಿ ಕಾಮಗಾರಿ ನಮ್ಮ ಗ್ರಾಮಕ್ಕೆ ಬಂದೇ ಇಲ್ಲ.
ಇವತ್ತು ನಾವು ಮಹಾತ್ಮ ಗಾಂಧಿ ರಾಷ್ಟ್ರ.
ಹ್ಮ್ ಹ್ಮ್ ಹ್ಮ್.